ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಪುತ್ತೂರು BJP ಯ ಮುಖಂಡ ಅರುಣ್ ಪುತ್ತಿಲ್ಗೆ ಗಡಿಪಾರಿಗೆ ನೋಟಿಸನ್ನು ನೀಡಿದ್ದನ್ನು BJP ಖಂಡಿಸ್ತಾ ಇದೆ. ಸೊ ಕರಾವಳಿಯಲ್ಲಿ ಶಾಂತಿ ಸ್ಥಾಪಿಸೋಕೆ ಇಂಥ ಗಡಿಪಾರು ಕ್ರಮಗಳ ಬಗ್ಗೆ ಪೊಲೀಸ್ ಅಥವಾ ಜಿಲ್ಲಾಡಳಿತ ನಿರ್ಧರಿಸುತ್ತೆ. ರಾಜ್ಯದಲ್ಲಿ Congress ಸರ್ಕಾರ ಇರೋದ್ರಿಂದ ಹಿಂದುತ್ವವಾದಿ ಅರುಣ್ ಪುತ್ತಿಲ ನೋಟಿಸ್ ಪಡೆದುಕೊಂಡು ಬದುಕಿದ್ದಾರೆ. ಸೊ BJP ಸರ್ಕಾರ ಏನಾದರೂ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಅರುಣ್ ಪುತ್ತಿಲರ ಎನ್ಕೌಂಟರ್ ಆಗಿರ್ತಾ ಇತ್ತು. ಈ ಬಗ್ಗೆ ಸ್ವತಃ ಅರುಣ್ ಪುತ್ತಿಲ್ ಅವರೇ ಹೇಳ್ಕೊಂಡಿದ್ದಾರೆ.
ಆ ಸಂದರ್ಭದಲ್ಲಿ ನನ್ನನ್ನು ಎನ್ಕೌಂಟರ್ ಮಾಡಬೇಕು ಅನ್ನುವಂಥ ಯೋಚನೆಯ ಅಡಿಯಲ್ಲಿ ಕೂಡ ಕೆಲಸ ಕಾರ್ಯ ನಡೆದಿತ್ತು.
ಅರುಣ್ ಪುತ್ತಿಲ್ ಎನ್ಕೌಂಟರ್ಗೆ BJP ಯ ಸರ್ಕಾರವೇ ಆದೇಶ ಕೊಟ್ಟಿತ್ತಂತೆ. ಪುತ್ತೂರಿನಲ್ಲಿ ಅರುಣ್ ಪುತ್ತಿಲ ಅವರು ಡಿ ವಿ ಸದಾನಂದ ಗೌಡರನ್ನ ಮೀರಿ ಬೆಳೀತಾ ಇದ್ರು. ಸದಾನಂದ ಗೌಡ ಅವರಿಗೆ ಮಾಹಿತಿಯನ್ನ ನೀಡದೇನೆ ಅರುಣ್ ಪುತ್ತಿಲ ಅವರು ಶನಿಪೂಜೆ, ಧರ್ಮ ಸಂಸತ್ತು, ಶಾರದಾ ವಿಸರ್ಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ವಿಶ್ವ ಹಿಂದೂ ಪರಿಷತ್ತಿನ ಕುಂಟಾರು ರವೀಶ್ ತಂತ್ರಿಯವರ ಮಾರ್ಗದರ್ಶನದಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸುಮಾರು ಮೂವತ್ತೈದು ಸಾವಿರ ಜನ ಹಿಂದೂ ಕಾರ್ಯಕರ್ತರು ಸೇರಿದ್ರು. ಬೆಳಿಗ್ಗೆ ಶನಿದೇವರ ಪ್ರತಿಷ್ಠಾಪನೆಗಾಗಿ ಪೂಜಾ ವಿಧಿವಿಧಾನಗಳು ನಡೆಯಿತು. ಮಧ್ಯಾಹ್ನ ಧರ್ಮ ಸಂಸತ್ತು ನಡೆಯಿತು. ಇನ್ನೇನು ಶಾರದಾ ಮೆರವಣಿಗೆ ಹೊರಡಬೇಕು ಅಂದಾಗ BJP ಸರ್ಕಾರದ ಪೊಲೀಸರು ಅಡ್ಡ ಬಂದ್ರು. ನಮ್ಗೆ ಸರ್ಕಾರದ ಆದೇಶ ಇದೆ, ಯಾವುದೇ ಕಾರಣಕ್ಕೂ ಶಾರದಾ ಮೆರವಣಿಗೆ ಹೋಗಬಾರ್ದು ಅಂತ ಪೊಲೀಸ್ ಅಧಿಕಾರಿಗಳು ಅಡ್ಡ ನಿಲ್ತಾರೆ. ಸೊ ಶಾರದಾ ಮೆರವಣಿಗೆ ಹೋಗಿಯೇ ಸಿದ್ಧ ಅಂದಾಗ BJP ಸರ್ಕಾರದ ಪೊಲೀಸರು ಹಿಂದುತ್ವ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಪೊಲೀಸರೇ ಅರ್ಚಕರಿಗೆ ಹಿಂಸೆ ನೀಡಿ ಶಾರದಾ ಮೂರ್ತಿಯನ್ನ ಕಸಿದು ಬಾವಿಗೆ ಹಾಕಿದ್ರು. ಶಾರದಾ ಮೆರವಣಿಗೆ ಮೇಲೆ BJP ಸರ್ಕಾರದ ಪೊಲೀಸರು ನಡೆಸಿದ ಲಾಠಿ ಚಾರ್ಜ್ನಲ್ಲಿ ನೂರಾರು ಹಿಂದೂ ಮಾತೆಯರ ಮಾಂಗಲ್ಯ ಕಡಿದು ನೆಲಕ್ಕೆ ಬಿತ್ತು. ಎಂಬತ್ತಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಬಂಧಿಸಿ ಬಳ್ಳಾರಿ ಜೈಲಿಗೆ ಕರೆದೊಯ್ದರು. ದೇವಸ್ಥಾನದ ಎದುರು ನಿಲ್ಲಿಸಿದ್ದ ಹಿಂದೂ ಕಾರ್ಯಕರ್ತರ ಐದ್ನೂರು ವಾಹನಗಳನ್ನ ಜಪ್ತಿ ಮಾಡಿದ್ರು. ಪೊಲೀಸರು ನನ್ನನ್ನು ಹುಡುಕಿದ್ರು, ನಾನು ತಪ್ಪಿಸ್ಕೊಂಡೆ ಅಂತ ಅರುಣ್ ಪುತ್ತಿಲ ಈಗಲೂ ನೆನಪಿಸ್ಕೊಳ್ತಾರೆ. ಅಂದು ನನ್ನನ್ನು ಎನ್ಕೌಂಟರ್ ಮಾಡೋಕೆ ಆದೇಶ ನೀಡಲಾಗಿತ್ತು, ಅದಕ್ಕಾಗಿಯೇ ಶಾರದಾ ಮೆರವಣಿಗೆ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಆ ಗದ್ದಲದಲ್ಲಿ ನಾನು ಸಿಕ್ಕಿದಿದ್ರೆ ನನ್ನ BJP ಸರ್ಕಾರ ಎನ್ಕೌಂಟರ್ ಮಾಡ್ತಾ ಇತ್ತು ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ ಹಿಂದುತ್ವ ಮುಖಂಡ ಅರುಣ್ ಪುತ್ತಿಲ್ ಹೇಳಿದ್ರು. ನನ್ನನ್ನ ಮತ್ತು ಅರುಣ್ ಕುಮಾರ್ ಪುತ್ತಿಲ್ರನ್ನ ಎನ್ಕೌಂಟರ್ ಮಾಡೋಕೆ BJP ಸರ್ಕಾರ ನಿರ್ಧರಿಸಿತ್ತು. ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರನ್ನ ಈ ಎನ್ಕೌಂಟರ್ಗೆ ನಿಯೋಜಿಸಲಾಗಿತ್ತು. ಇದು ನನ್ನ ಆತ್ಮೀಯ ಪೊಲೀಸ್ ಅಧಿಕಾರಿಯಾಗಿದ್ದ ಡಿವೈಎಸ್ಪಿ ಗಣಪತಿಗೆ ಗೊತ್ತಾಗಿ ಗಣಪತಿಯವರು ತಕ್ಷಣ ನಮ್ಮಿಬ್ಬರಿಗೂ ಮಾಹಿತಿ ನೀಡಿ ಭೂಗತರಾಗುವಂತೆ ಸೂಚಿಸಿದ್ರು. ಹಾಗಾಗಿ ನಾವು ಬದುಕಿಕೊಂಡ್ವಿ ಅಂತ ರಾಮ್ ಸೇನೆಯ ಮುಖಂಡ ಪ್ರಸಾದ್ ಅತ್ತಾವರ್ ಸಂದರ್ಶನದಲ್ಲಿ ಹೇಳಿದ್ರು. ಸೊ ಶ್ರೀರಾಮ್ ಸೇನೆಯ ಜಿಲ್ಲಾ ಸಂಚಾಲಕರಾಗಿದ್ದಂತಹ ಪ್ರಸಾದ್ ಅತ್ತಾವರ್ ಅವರು ಮಂಗಳೂರಿನ ಅಮ್ನೇಷಿಯಾ ಪಬ್ ಮೇಲಿನ ದಾಳಿಯ ರೂವಾರಿಯಾಗಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಹಿಂದೂ ಸಂಸ್ಕೃತಿ ರಕ್ಷಣೆಗಾಗಿ ಪಬ್ ದಾಳಿ ನಡೆಸಿದ್ದೇವೆ ಅಂತ ಪ್ರಸಾದ್ ಅತ್ತಾವರ್ ಹೇಳಿಕೆ ಕೊಟ್ಟಿದ್ರು. ಈ ದಾಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ, ಕರ್ನಾಟಕ ತಲೆ ತೆಗೆಸುವಂತೆ ಮಾಡಿತ್ತು. ಸೊ ತನಿಖೆ ಬಳಿಕ ಇದು ಹಿಂದುತ್ವದ ರಕ್ಷಣೆಗಾಗಿ ನಡೆದ ದಾಳಿಯಲ್ಲ, ಪ್ರಸಾದ್ ಅತ್ತಾರ್ ಅವರ ಸೆಕ್ಯೂರಿಟಿ ಏಜೆನ್ಸಿ ಇದ್ದು ಪಬ್ನಲ್ಲಿ ಸೆಕ್ಯೂರಿಟಿ ಗುತ್ತಿಗೆಯನ್ನ ಕೇಳಿದ್ರು. ಕೊಡದೇ ಇದ್ದಾಗ ಹಿಂದೂ ಸಂಸ್ಕೃತಿಯ ರಕ್ಷಣೆಯಲ್ಲಿ ಇದರ ಹೆಸರಲ್ಲಿ ಪಬ್ ದಾಳಿಯನ್ನ ನಡೆಸಲಾಗಿತ್ತು ಅಂತ ಬಯಲಾಗಿತ್ತು. ಸೊ ನಂತರದ ದಿನಗಳಲ್ಲಿ ಶ್ರೀರಾಮ್ ಸೇನೆಯ ಪ್ರಸಾದ್ ಅತ್ತಾವರ್ಗೂ ಭೂಗತ ಲೋಕಕ್ಕೂ ಇರೋ ಸಂಪರ್ಕ ಬಯಲಾಯಿತು. ಹೀಗಾಗಿ ಇವರಿದ್ರೆ ಸರ್ಕಾರ ನಡೆಸೋದು ಕಷ್ಟ ಅಂತ ಅರಿತ ಆಗಿನ BJP ಸರ್ಕಾರ ಪ್ರಸಾದ್ ಅತ್ತಾರ್ ಅವರನ್ನ ಎನ್ಕೌಂಟರ್ ಮಾಡೋಕೆ ಸಿದ್ಧತೆ ನಡೆಸಿತ್ತಂತೆ. ಅರುಣ್ ಪುತ್ತಿಲ್ ಅವರನ್ನ ಎನ್ಕೌಂಟರ್ ಮಾಡೋಕೆ BJP ಸರ್ಕಾರ ಆದೇಶ ನೀಡಿತ್ತು ಅಂತ ಖುದ್ದು ಅರುಣ್ ಪುತ್ತಿಲ್ ಮಾತ್ರ ಅಲ್ಲ, ಪ್ರಸಾದ್ ಅತ್ತಾವರ್ ಕೂಡ ಹೇಳಿದ್ರು. ಸೊ ಇದಕ್ಕೆ ಪೂರಕವಾಗಿ ಮಾಜಿ ಮುಖ್ಯಮಂತ್ರಿ, ಮಾಜಿ ಕೇಂದ್ರ ಸಚಿವ ಡಿ ವಿ ಸದಾನಂದ ಗೌಡ ಹೇಳಿಕೆನೂ ಕೊಟ್ಟಿದ್ರು. ಸೊ ಅರುಣ್ ಪುತ್ತಿಲ್ ಪುತ್ತೂರಿನಲ್ಲಿ ಪಕ್ಷೇತರರಾಗಿ ಸ್ಪರ್ಧಿಸಿದಾಗ BJP ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರಕ್ಕೆ ಡಿವಿಎಸ್ ಬಂದಿದ್ರು. ಸೊ ಪುತ್ತೂರಿನಲ್ಲಿ ರೌಡಿಸಂ ಮಟ್ಟ ಹಾಕಿದ್ದೆ ನಾನು, ಅವತ್ತು ಶನಿ ಪೂಜೆಯಲ್ಲಿ ಅರುಣ್ ಪುತ್ತಿಲ ಶನಿ ಬಿಡಿಸಿದ್ದೆ ಅಂತ ಮೇ ಎರಡರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿ ವಿ ಸದಾನಂದ ಗೌಡ ಅವರು ಹೇಳಿದ್ರು. ಡಿಸೆಂಬರ್ ಒಂದು ಎರಡ್ ಸಾವಿರದ ಆರರಲ್ಲಿ ರಾಜ್ಯದಲ್ಲಿ BJP ಸರ್ಕಾರ ಇತ್ತು. ಹಿಂದುತ್ವದ ನಾಯಕ ಸುಖಾನಂದ್ ಶೆಟ್ಟಿ ಅಂದು ಕೊಲೆ ಆಗಿದ್ರು. ಬಂಟ್ವಾಳದ ಶಾಸಕರಾಗಿದ್ದ ಬಿ ನಾಗರಾಜ್ ಶೆಟ್ರು ಉಸ್ತುವಾರಿ ಸಚಿವರಾಗಿದ್ರು. ಸುಖಾನಂದ್ ಶೆಟ್ಟಿ ಅವರ ಶವ ಮೆರವಣಿಗೆ ಮಾಡ್ತಿದ್ದಾಗ ಗೂಂಡಾಗಿರಿ ಮಾಡಿದ್ರು ಅಂತ ಇಬ್ಬರು ಹಿಂದುತ್ವ ಕಾರ್ಯಕರ್ತರನ್ನ ನನ್ನ ಕಣ್ಣೆದುರಿಗೆ ಶೂಟೌಟ್ ಮಾಡಲಾಗಿತ್ತು. ಸೊ BJP ಮಂತ್ರಿಯ ಎದುರಲ್ಲೇ ಹಿಂದೂ ಕಾರ್ಯಕರ್ತರ ಶೂಟೌಟ್ ನಡೆದಿತ್ತು. ಯಾವ ನೋಟಿಸೂ ಇಲ್ಲ, ಈಗ ಬದುಕಿಕೊಳ್ಳಿ ಅಂತ ಗಡಿಪಾರ್ ಮಾಡಿದ್ದಾರೆ. ಸೊ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಲೆಸೋದು ತಕ್ಷಣದ ಅಗತ್ಯವಾಗಿದೆ. ಹಾಗಾಗಿ ದ್ವೇಷ ಭಾಷಣ ಮಾಡುವ, ಕೋಮು ಗಲಭೆಗಳಿಗೆ ಪ್ರಚೋದನೆ ನೀಡುವ ಅರುಣ್ ಪುತ್ತಲ್ ಅವರಿಗೆ ಗಡಿಪಾರ್ ನೋಟಿಸ್ ಅನ್ನ ನೀಡಿದ್ದಾರೆ. ಜೂನ್ ಆರಕ್ಕೆ ವಿಚಾರಣೆಗೆ ಖುದ್ದು ಅಥವಾ ವಕೀಲರ ಮೂಲಕ ಹಾಜರಾಗಿ ವಿವರಣೆ ನೀಡೋದು, ಇಲ್ಲ ಅಂತಂದ್ರೆ ತಮ್ಮ ವಿವರಣೆಗಳಿಲ್ಲ ಅಂತ ಪರಿಗಣಿಸಿ ಜಿಲ್ಲೆಯಿಂದ ಕಲಬುರ್ಗಿ, ಶಹಾಬಾದ್ಗೆ ಗಡಿಪಾರ್ ಮಾಡಲಾಗುವುದು ಅಂತ ಪುತ್ತೂರು ಉಪವಿಭಾಗಾಧಿಕಾರಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದು ಸಂವಿಧಾನ ಕಾನೂನುಬದ್ಧ ನೋಟಿಸ್. ಅದಕ್ಕೆ ಕಾನೂನಿನ ಮೂಲಕ ಅರುಣ್ ಪುತ್ತಿಲ್ ಅವರು ವಿವರಣೆಯನ್ನ ನೀಡಬಹುದು. ಆದ್ರೆ BJP ಸರ್ಕಾರ ಅರುಣ್ ಪುತ್ತಿಲರ ವಿವರಣೆಯನ್ನೇ ಕೇಳದೆ ಎನ್ಕೌಂಟರ್ ಮಾಡ್ತಾ ಇತ್ತು ಅಂತ ಅವರೇ ಹೇಳಿದ್ರು. ಹಾಗಾಗಿ ಜಿಲ್ಲಾಡಳಿತ ನೀಡಿದಂತ ಗಡಿಪಾರ್ ನೋಟಿಸ್ ಅನ್ನ ಖಂಡಿಸುವ BJP ತನ್ನ ಆಡಳಿತದ ಅವಧಿಯಲ್ಲಿ ಇದೇ ಅರುಣ್ ಪುತ್ತಿಲ್ ಅವರನ್ನ ಎನ್ಕೌಂಟರ್ ಮಾಡೋಕೆ ಆದೇಶ ನೀಡಿತ್ತು ಅನ್ನೋದಾಗಿ ಅರುಣ್ ಪುತ್ತಿಲ್ ಅವರು ಹೇಳಿದ್ದಾರೆ. ಸೊ ಇದು ಹಿಂದುತ್ವದ ಮೇಲಿನ ದಾಳಿ ಅಂತ ಹೇಳ್ತಾ ಇರುವಂತಹ ಹಿಂದುತ್ವ ಕಾರ್ಯಕರ್ತರು BJP ಸರ್ಕಾರದ ಅವಧಿಯಲ್ಲಿ ನಡೆದ ಶನಿ ಪೂಜೆ, ಶನಿ ಬಿಡಿಸಿದ್ದು, ಪುತ್ತಿಲ್ ಎನ್ಕೌಂಟರ್ ಆರ್ಡರ್ಗಳನ್ನ ಮರಿಬಾರ್ದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.